ಈ ಕಾರ್ಯಕ್ರಮದ ಪ್ರಾಯೋಜಕರು NSHR solutions.
ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಬಡವರ ಸಂಜೀವಿನಿ BPL ಕಾರ್ಡನ್ನು ರದ್ದು ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ಮುಖ್ಯಮಂತ್ರಿಗಳಿಗೆ, ಬಡವರ ಹೊಟ್ಟೆ ಮೇಲೆ ಹೊಡಿತಿರುವ ಆಹಾರ ಮಂತ್ರಿಗಳಿಗೆ, ಜನ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಒಂದು ಕೈಯಲ್ಲಿ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಇನ್ನೊಂದು ಕೈಯಲ್ಲಿ ಕಾರ್ಡ್ಗಳನ್ನು ರದ್ದು ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಿಟ್ಟಿ ಭಾಗ್ಯಗಳಿಗಾಗಿ BPL ಕಾರ್ಡನ್ನು ರದ್ದು ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಅವೈಜ್ಞಾನಿಕವಾಗಿ BPL
ರಾಜ್ಯ ಸರ್ಕಾರ ಅವೈಜ್ಞಾನಿಕವಾಗಿ ಬಡವರ BPL ಕಾರ್ಡ್ಗಳನ್ನು ರದ್ದು ಮಾಡಿರುವ ಹಾಗೂ ಮಾಡುತ್ತಿರುವ ಕ್ರಮವನ್ನು ಖಂಡಿಸಿ ಇಂದು ನಾವು ಹಳೇ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಒಂದಲ್ಲ ಒಂದು ಹಗರಣಗಳು, ಒಂದಲ್ಲ ಒಂದು ಅವಘಡಗಳನ್ನ ಮಾಡಿ ಸಿಗಾಕುತ್ತಾ ಇದ್ದಾರೆ. ಇದು ಬಡವರ ಪಾಲಿನ ಸಂಜೀವಿನಿ ಅಂತಲೇ ಹೇಳ್ಬೋದು BPL card. ಇದು BPL card ಬರೀ ಅಕ್ಕಿಗೆ ಮಾತ್ರ ಸೀಮಿತ ಅಲ್ಲ, ಬಡವರ ಪಾಲಿಗೆ ಒಂದು ಸಂಜೀವಿನಿ ಇದ್ದಂಗೆ ಅದು. ಅದನ್ನು ಅವರು ಉಪಯೋಗಿಸ್ಕೊಂಡು ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ ಹಲವಾರು ಸವಲತ್ತುಗಳನ್ನ ಪಡ್ಕೊತಾ ಇದ್ರು. ಜೊತೆಗೆ ಜಲ್ವಂತ ಸಮಸ್ಯೆಗಳಾದ ಬಹಳ ದೊಡ್ಡ ಕಾಯಿಲೆಗಳಂತಾದ ಕಿಡ್ನಿ ಸಮಸ್ಯೆ, ಹೃದಯಕಾಯಿಲೆ ಸಮಸ್ಯೆ, ಕ್ಯಾನ್ಸರ್ ಅಂತಹ ಸಮಸ್ಯೆಗಳಿಗೆ ಅವರು ಉಚಿತವಾಗಿ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ಗಳನ್ನ ತಗೊಂಬರ್ತಾ ಇದ್ರು. ಅಂಥ ಒಂದು ಬಡವರ ಪಾಲಿನ ಸಂಜೀವನಿ ಅಂತ ಕಾರ್ಡ್ನ ಇವರು, ಅದರಲ್ಲೂ ವಿಶೇಷವಾಗಿ ಬಹಳಷ್ಟು ಮಹಿಳೆಯರುಗಳನ್ನ ನಾವು ಟಿವಿಲಿ ನೋಡಿದ್ವಿ, ಬರೀ ಹಿಂದೂಗಳದೇ BPL ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ, ಅನ್ಯ ಧರ್ಮೀಯವ್ರದ್ದು ಒಂದು ಮಾಡಿಲ್ಲ. ಈ ವಿರೋಧಿಯನ್ನ ನೋಡಿದ್ರೆ ಅವರು ನಿಜಕ್ಕೂ ಹಿಂದೂ ವಿರೋಧಿ ಸರ್ಕಾರ ಅಂತ ಕಂಡು ಬರ್ತಾ ಇದೆ. ಅವಾಗ BPL card ಮಾಡಿದಂಥದ್ದು ಬಡವರಿಗಾಗಿ. ಇಲ್ಲಿ ಇವರು ಅಧಿಕಾರಿಗಳು ಶಾಮೀಲಾಗಿದ್ರು ಅಥವಾ ರಾಜಕಾರಣಿಗಳ ಕೈವಾಡದಿಂದ ಇಂದು ಬಿಟ್ಟಿ ಭಾಗ್ಯಗಳಿಗಾಗಿ ಏನು ಇವರು ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾಗ 5 ಬಿಟ್ಟಿ ಭಾಗ್ಯಗಳನ್ನ ಕೊಡ್ತೀವಿ ಅಂತ ಹೇಳೋದು, ಅದಕ್ಕೆ ಹಣ ಉಣ್ಸೋಕ್ಕಾಗ್ತಿಲ್ಲ. ಅದಕ್ಕೋಸ್ಕರ ಎಲ್ಲೆಲ್ಲಿ ದುಡ್ಡು ಬರುತ್ತೆ ದುಡ್ಡುಗಳನ್ನ ಹೆಚ್ಚಳ ಮಾಡ್ತಾ ಇದ್ದಾರೆ. ಈಗ 11 ಲಕ್ಷ BPL ಕಾರ್ಡ್ಗಳನ್ನ ಇಡೀ ಇತಿಹಾಸದಲ್ಲಿ, ನಮ್ಮ ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಬಾರಿ 11 ಕಾರ್ಡ್ BPL ಕಾರ್ಡ್ಗಳನ್ನ ಇವರು ರದ್ದು ಮಾಡಿರೋದು ನಿಜಕ್ಕೂ ಖಂಡನೀಯ. ಇದು ಅತ್ಯಂತ ನಾಚಿಕೆಗೇಡಿನ ಸಂಗತಿ ಸರ್ಕಾರಕ್ಕೆ ಅಂತ ಹೇಳ್ಬೋದು. ಟಿವಿನಲ್ಲಿ ನೋಡಿದ್ರೆ ಎಷ್ಟೊಂದು ಜನ ಬಡ ಮಹಿಳೆಯರು ಇದನ್ನೇ ನಂಬ್ಕೊಂಡಿರೋ ಅಂಥವ್ರು ಒದ್ದಾಡ್ತಾ ಇದ್ದಾರೆ. ಅವ್ರ ಶಾಪ ನಿಮಗೆ ತಟ್ಟೆ ತಟ್ಟುತ್ತೆ. ನೀವು ಯಾವುದೋ ಬಿಟ್ಟಿ ಭಾಗ್ಯಗಳನ್ನ ಯಾವುದೋ ಜನ ಕೇಳಿಲ್ಲ ನಿಮಗೆ. ಈ ಏನು BPL ಉಚಿತವಾಗಿ ಅವ್ರಿಗೆ ಪಡಿತರ ಚೀಟಿಗಳು BPL ಕಾರ್ಡ್ಗಳಿದೆ, ಇದನ್ನ ಮೊದಲಿದ್ದಂತೆ ನೀವು ರದ್ದು ಮಾಡಿರೋದನ್ನ ಮತ್ತೆ ನೀವು ವಾಪಸ್ ಪಡಿಬೇಕು. ಹಾಗೂ ಯಾವುದೇ ಕಾರಣಕ್ಕೂ ಇದನ್ನು ರದ್ದು ಮಾಡೋಕ್ಕೆ ಮತ್ತೆ ಆದೇಶ ಮಾಡಿದ್ರೆ ರಾಜ್ಯಾದ್ಯಂತ ಜನರೆಲ್ಲ ಸಂಘಟನೆ ಇದ್ದು ರಾಜ್ಯದ ಮತದಾರರು ನಿಮ್ಮ ಬಗ್ಗೆ ಒಳ್ಳೆ ಹೋರಾಟವನ್ನು ಮಾಡಿ ಇನ್ನೊಂದು 2 ತಿಂಗಳಲ್ಲಿ ನಿಮಗೆ ತಕ್ಕವಾದ ಪಾಠವನ್ನು ಕಲಿಸಿ ನಿಮ್ಮ ರಾಜ್ಯ ಸರ್ಕಾರವನ್ನೇ ಮನೆ ಕಳಿಸ್ತದೆ ಅಂತ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಕಾರ್ಯಕ್ರಮದ ಪ್ರಾಯೋಜಕರು NSHR solutions.